Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಗೆ ಧನುರ್ಮಾಸದಲ್ಲಿ, ಅದು ಜನವರಿ ಮೊದಲನೇ ವಾರದಲ್ಲಿ ಶನಿವಾರ ಅನ್ನೋದು ಬಹಳ ವಿಶೇಷವಾಗಿರುತ್ತೆ. ಈ ಶನಿವಾರ ತಪ್ಪದೆ ಈ ಪರಿಹಾರವನ್ನು ನೀವು ನಿಮ್ಮ ಮನೆಯಲ್ಲಿ ತುಳಸಿ ಕಟ್ಟೆ ಇದ್ದರೆ ಮಾಡ್ಕೊಳ್ಳಿ. ತುಳಸಿ ಕಟ್ಟೆ ಅನ್ನೋದು ನಮ್ಮ ಅಭಿವೃದ್ಧಿಗೆ ಒಂದು ಸಂಕೇತ ಅಂತ ಹೇಳ್ಬಹುದು. ನಾವು ಯಾವಾಗಂದರೆ ಆವಾಗ ತುಳಸಿ ಗಿಡನ ತಗೊಂಡು ಬರೋದಿಲ್ಲ ಹಾಗೂ ಮನೆಯ ಹತ್ತಿರ ನಾವು ನೆಡೋದಿಲ್ಲ. ಸಾಕಷ್ಟು ಜನಕ್ಕೆ ಇದರ ಬಗ್ಗೆ ಗೊತ್ತಿರುತ್ತೆ ಸ್ನೇಹಿತರೆ. ನಾವು ತುಳಸಿನ ತಗೊಂಡು ಬಂದು ಮನೆಯಲ್ಲಿ ನೆಟ್ಟಾಗ ನಮ್ಮ ಮನೆಯಲ್ಲಿ ಅದು ಎಷ್ಟು ಹಚ್ಚ ಹಸಿರಾಗಿ ಯಾವ ಥರ ಸೊಂಪಾಗಿ ಬೆಳೀತಾ ಇರುತ್ತೆ ನೋಡಿ. ಆಗ ನಮ್ಮ ಅಭಿವೃದ್ಧಿ ಕೂಡ ಕಾಣ್ತಾ ಇರ್ತೀವಿ. ಅದೇನಾದರೂ ಒಣಗೋದ್ರು ಅಥವಾ ಇನ್ನೇನೋ ಅದು ಸರಿಯಾಗಿ ಅಭಿವೃದ್ಧಿ ಆಗ್ತಾ ಇಲ್ಲ, ಒಣಗ್ತಾ ಇದೆ, ಸೊಂಪಾಗಿ ಅದು ಬೆಳೀತಾ ಇಲ್ಲ ಅಂತ ನಮ್ಗೆ ಅನ್ನಿಸ್ತಾ ಇದ್ದರೆ ನಮ್ಮ ಮನೆಯಲ್ಲೂ ಕೂಡ ಕಷ್ಟಗಳಿಗೆ ದಾರಿ ಆಗ್ತಾ ಇದೆ. ನಾವು ಏನೇ ಕಷ್ಟಪಡ್ತಾ ಇದ್ರೂ ಕೂಡ ಆ ಗಿಡದಲ್ಲಿ ನಾವು ನಮಗೆ ಗೊತ್ತಾಗುತ್ತೆ, ಬರುವ ಕಷ್ಟ ಆಗಿರಬಹುದು ಅಥವಾ ನಷ್ಟಗಳಾಗಿರಬಹುದು. ಮತ್ತು ಮುಂದೆ ನಮಗೆ ಒಳ್ಳೆಯ ದಿನಗಳು ಕೂಡ ಯಾವ ಥರ ಪ್ರಾರಂಭ ಆಗುತ್ತೆ, ನಾವು ಎಷ್ಟು ಚೆನ್ನಾಗಿರ್ತೀವಿ ಅನ್ನೋದು ಕೂಡ ಗಿಡ ಸೂಚನೆ ಕೊಡುತ್ತೆ. ಅಷ್ಟು ವಿಶೇಷವಾದ ತುಳಸಿ ಗಿಡದ ಹತ್ತಿರ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ಲಕ್ಷ್ಮೀದೇವಿ ನಿವಾಸ ಮಾಡುವಂಥ ಸ್ಥಳ ಸ್ನೇಹಿತರೆ. ಶ್ರೀಮನ್ನಾರಾಯಣ ಸಮೇತ ಆ ತಾಯಿ ನಮ್ಮ ಮನೆಗೆ ಪ್ರವೇಶ ಆಗಬೇಕು ಅಂದರೆ ನಾವು ಶನಿವಾರದ ದಿನ ಮಹಾವಿಷ್ಣುವನ್ನು ಆರಾಧನೆ ಮಾಡುವಂಥ ದಿನ. ನೀವು ಒಂದು ಐದು ಅಥವಾ ಏಳು ಒಂಬತ್ತು ಈ ರೀತಿ ಶನಿವಾರಗಳ ದಿನ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಏನಾದರೂ ಮಾಡಿದ್ರೆ, ಅಂದರೆ ನಿಮ್ಮ ತೀರದ ಕೋರಿಕೆಗಳಿದ್ದಾಗ ಮಾಡಿಕೊಂಡಾಗ ಒಂದು ದಾರಿ ಅನ್ನೋದು ಸ್ಪಷ್ಟತೆಯಿಂದ ನಿಮಗೆ ಗೊತ್ತಾಗುತ್ತೆ. ಆ ಥರ ಮಾಡ್ಕೊಂಡು ನೋಡಿ. ಹಾಗೂ ಶನಿವಾರ ಸ್ನೇಹಿತರೆ, ನಿಮಗೆ ಗೊತ್ತೋ ಗೊತ್ತಿಲ್ಲದೋ ಆ ದಿನ ನೀವು ಈ ಎಣ್ಣೆಗಳನ್ನು ತಗೊಂಡು ಬರೋದಕ್ಕೆ ಹೋಗಬೇಡಿ ಮನೆಗಳಿಗೆ ಆ ದಿನ. ಆಮೇಲೆ ಶಾರ್ಪ್ ಆಗಿರುವಂಥ ವಸ್ತುಗಳನ್ನು ಕೊಂಡುಕೊಂಡು ಬರಬಾರ್ದು. ಕಬ್ಬಿಣದ ವಸ್ತುಗಳನ್ನಂತೂ ಆ ದಿನ ತಗೊಂಡು ಬರಲೇಬಾರ್ದು. ನೀವು ಬೇರೆ ದಿನಗಳಲ್ಲಿ ಕೊಂಡ್ಕೊಂಡು ಬನ್ನಿ. ಯಾಕಂದರೆ ಈ ದಿ ಆ ದಿನಗಳಲ್ಲಿ ಕೊಂಡ್ಕೊಂಡು ಬಂದರೆ ನಮಗೆ ಇನ್ನೂ ಜಾಸ್ತಿ ಕಷ್ಟಗಳು. ಅದಕ್ಕೋಸ್ಕರ ತುಳಸಿ ಮಾತೆಯನ್ನು ನಾವು ಯಾವಾಗಲೂ ಅಷ್ಟೇ ಪೂಜಿಸೋದ್ರಿಂದ ಅಲ್ಲಿ ಈ ಪರಿಹಾರಗಳನ್ನು ಮಾಡಿಕೊಂಡು ಮಾಡಿಕೊಂಡ್ರೆ ನಮ್ಮ ಮನೆಗೆ ಏನೇ ಕಷ್ಟಗಳಿದ್ದರೂ ಕೂಡ ಒಂದು ನೆಗೆಟಿವಿಟಿ ಇರಬಹುದು. ಆ ಮೊದಲು ಯಾಕೆ ನಾವು ನೆಗೆಟಿವಿಟಿ ಅಂತ ಹೇಳ್ತೀವಿ ಅಂದರೆ, ನಾವು ಏನೇ ಪರಿಹಾರಗಳನ್ನು ಮಾಡಿಕೊಂಡಾಗಲೂ ಕೂಡ ನೆಗೆಟಿವ್ ಅನ್ನೋದು ತಾಂಡವವಾಡ್ತಾ ಇದ್ದರೆ ಪರಿಹಾರಗಳು ಫಲಿಸೋದಿಲ್ಲ. ಅದಕ್ಕೋಸ್ಕರ ಈ ಪರಿಹಾರಗಳನ್ನು ಯಥಾವತ್ತಾಗಿ ನಾವು ಮಾಡ್ಕೊಳ್ತಾ ಇದ್ದರೆ ಲಕ್ಷ್ಮೀದೇವಿ ಎಲ್ಲಿ ನೆಲೆಸಿರ್ತಾಳೋ ಅಲ್ಲಿ ಜ್ಯೇಷ್ಠಾದೇವಿ ಇರೋದಿಲ್ಲ ಸ್ನೇಹಿತರೆ. ಆ ಮನೆಗೆ ನಾವು ಎಷ್ಟು ಏನೇನೋ ಪ್ರಯತ್ನಗಳು ಪಟ್ಬಿಟ್ವಿ, ಎಷ್ಟೆಲ್ಲ ಕಷ್ಟಗಳಿಂದ ನಾವು ಮುಂದೆ ಸಾಗ್ತಾ ಇದ್ದೀವಿ, ಯಾವಾಗಲೂ ಅಷ್ಟೇ ಇರುವ ರೀತಿಯಲ್ಲೇ ಇದ್ದೀವಿ, ಆರಕ್ಕೆ ಹತ್ತುತ್ತಾ ಇಲ್ಲ, ಮೂರಕ್ಕೆ ಇಳೀತಾ ಇಲ್ಲ, ನಮ್ಮ ಜೀವನ ಬೇಡ ಇನ್ನೊಬ್ಬರಿಗೆ ಅಂತ ಸಾಕಷ್ಟು ಜನ ಕಣ್ಣೀರಾಗ್ತಾ ಇರ್ತಾರೆ ಸ್ನೇಹಿತರೆ. ಆ ಥರ ಪರಿಸ್ಥಿತಿಗಳಲ್ಲಿ ನಾವು ಒಂದೊಂದು ದಿನಕ್ಕೂ ಅಂದರೆ ನಮಗೆ ಏಳು ದಿನ ಇರುತ್ತೆ ವಾರದಲ್ಲಿ, ಅದು ಒಂದೊಂದು ದಿನ ಒಂದೊಂದು ವಿಶೇಷತೆಯನ್ನು ಕಂಡುಕೊಂಡಿದೆ. ಪ್ರತಿನಿತ್ಯ ನಾವು ಒಂದೊಂದು ಪರಿಹಾರನ ಒಂದೊಂದು ದೇವರಿಗೆ ಅಂತ ಅಂಕಿತವಾಗಿ ಮಾಡಿರೋದ್ರಿಂದ ಇವತ್ತು ನಾವು ಆಂಜನೇಯ ಸ್ವಾಮಿನೂ ಕೂಡ ಪೂಜಿಸ್ತೀವಿ, ವಿಷ್ಣು ಸ್ವಾಮಿಯನ್ನು ಹಾಗೂ ಶನಿ ದೇವರನ್ನು, ಈ ರೀತಿ ಅವರ ಇಷ್ಟ ದೇವರನ್ನು ಆರಾಧನೆ ಮಾಡುವಂಥ ಒಂದು ವಾರ ಆಗಿರೋದ್ರಿಂದ ಇದು ಶನಿವಾರ ಬಹಳ ಮುಖ್ಯವಾಗಿ ನಾವು ಶ್ರೀಮನ್ನಾರಾಯಣನನ್ನು ಆರಾಧಿಸುವಂಥ ಒಂದು ದಿನ ಸ್ನೇಹಿತರೆ. ಈ ದಿನಗಳಲ್ಲಿ ಸಾಕಷ್ಟು ಜನ ಶನಿವಾರ ಅಂತೂ ತಪ್ಪದೆ ಪೂಜೆನ ಮಾಡಿಕೊಂಡೇ ಮಾಡ್ಕೊಳ್ತೀರಾ. ನೀವು ಮಾಡಿಕೊಂಡಾಗ ಏನು ಮಾಡಬೇಕು ಅಂದರೆ, ಈ ಶಿ ನೀವು ವಿಷ್ಣು ಸಮೇತ ಅಂದರೆ ಲಕ್ಷ್ಮೀದೇವಿ ಫೋಟೋ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ನೀವು ಆ ದೇವರಿಗೆ ಏಲಕ್ಕಿ ಮಾಲೆಯನ್ನು ಹಾಕಿ ಮಾಡಿ ಸ್ನೇಹಿತರೆ. ನಿಮ್ಮ ಮನೆಯಲ್ಲೇ ಇಪ್ಪತ್ತೊಂದು ಏಲಕ್ಕಿಯನ್ನು ತಗೊಂಡು ಬಂದು ಹಾರ ಮಾಡಿ ಅದನ್ನು ಪೋಣಿಸ್ಬಿಟ್ಟು ನೀವೇನಾದರೂ ಈ ಥರ ಮಹಾವಿಷ್ಣುವಿಗೆ ಹಾಕೋದ್ರಿಂದ ನಿಮ್ಮ ಸರ್ವ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಕಲಿಯುಗದಲ್ಲಿ ನಮಗೆ ಪ್ರತ್ಯಕ್ಷ ದೇವರು ಅಂದರೆ ಶ್ರೀಮನ್ನಾರಾಯಣ ಸ್ನೇಹಿತರೆ. ಅದಕ್ಕೋಸ್ಕರ ಈ ಪರಿಹಾರಗಳನ್ನು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡೋದು, ಹಾಗೆ ತುಳಸಿ ಕಟ್ಟೆಯ ಹತ್ರ ಈ ಪರಿಹಾರಗಳನ್ನು ಮಾಡ್ಕೊಳ್ಳೋದು ಎಷ್ಟು ಶ್ರೇಯಸ್ಕರವಾಗಿರುತ್ತೆ. ನಮ್ಮ ದೊಡ್ಡ ದೊಡ್ಡ ಕಷ್ಟಗಳು ಕೂಡ ಈ ಸಣ್ಣ ಪರಿಹಾರಗಳನ್ನು ಮಾಡಿಕೊಂಡಾಗ ಬಹಳ ಪರಿವರ್ತನೆ ಅನ್ನೋದು ಇರುತ್ತೆ. ಈಗ ತಿಳಿಸ್ತಾ ಇರುವಂಥದ್ದು, ನೀವು ತುಳಸಿ ಕಟ್ಟೆಯ ಹತ್ರ ಅಂದರೆ ತುಳಸಿ ಪಾಟ್ ಅಂತ ಇಟ್ಟಿರ್ತೀರಲ್ವ, ಆ ಬುಡದ ಹತ್ರ ನೀವು ಈ ಪರಿಹಾರನ ಮಾಡ್ಕೊಳ್ಳಿ ಸಾಕು. ತಲೆಗೆ ಸ್ನಾನ ಮಾಡಿದರೆ ಇದನ್ನು ತಪ್ಪದೆ ಮಾಡ್ಕೊಂಡು ನೋಡಿ. ಇವತ್ತೇನಾದರೂ ನಿಮ್ಗೆ ಆಗಲಿಲ್ಲ ಅಂದರೆ ನಾಳೆ ಷಷ್ಠಿ ಇದೆ, ನಾಳೆ ಕೂಡ ಮಾಡ್ಕೊಳ್ಬಹುದು. ಎಷ್ಟು ಶ್ರೇಯಸ್ಕರ ಸ್ನೇಹಿತರೆ. ಭಾನುವಾರಗಳ ಸಮಯದಲ್ಲೂ ಕೂಡ ನಿಮ್ಮ ತೀರದ ಸಮಸ್ಯೆಗಳಿದ್ದರೆ ಬೆಳಗ್ಗೆನೇ ನೀವು ಸೂರ್ಯನಾರಾಯಣನಿಗೆ ಕೆಂಪು ಕಲರ್ ಹೂವುಗಳನ್ನು ಹಾಕಿ ಆರ್ಘ್ಯ ಬಿಡಿ. ನಿಮ್ಮ ಮದುವೆ ವಿಳಂಬ ಇರಬಹುದು, ಮಕ್ಕಳಾಗದೇ ಇರಬಹುದು, ಸಮಸ್ಯೆಗಳಿರಬಹುದು, ಸಾಲದ ಸಮಸ್ಯೆಗಳು, ಏನೇ ಒಂದು ಕಷ್ಟಗಳಿದ್ದರೂ ಕೂಡ ನಾಳೆ ಬೆಳಗ್ಗೆ ನೀವು ಈ ಥರ ಪರಿಹಾರನ ಮಾಡ್ಕೊಳ್ಳಿ. ಪ್ರತಿನಿತ್ಯ ಸೂರ್ಯದೇವನಿಗೆ ಆರ್ಘ್ಯ ಬಿಡೋದು ಬಹಳ ಶ್ರೇಯಸ್ಕರ. ಆ ಥರ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದ್ರೂ ಭಾನುವಾರದ ದಿನ ನೀವು ಈ ಪರಿಹಾರನ ಮಾಡ್ಕೊಂಡು ನೋಡಿ. ಈಗ ಇದನ್ನು ಇವತ್ತು ತುಳಸಿ ಕಟ್ಟೆಯ ಹತ್ತಿರ ನೋಡಿ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ನೀವು ಅರ್ಧ ಸ್ಪೂನು ಅಥವಾ ಒಂದು ಸ್ಪೂನಷ್ಟು ಅರಿಶಿಣ ತಗೊಳ್ಳಿ, ದೇವ್ರ ಮನೆಯಲ್ಲಿರುವಂಥದ್ದೇ. ಅದಕ್ಕೆ ನೀವು ಪನ್ನೀರು ಅಥವಾ ಹಾಲು ಏನಾದರೂ ಇಲ್ಲ, ಅದು ಯಾವುದು ಹಾಲು ಇಲ್ಲ ಅಂದರೆ ನೀವು ಶುದ್ಧವಾಗಿರುವಂಥ ನೀರನ್ನು ಮಿಕ್ಸ್ ಮಾಡಿಬಿಟ್ಟಿದ್ದೆ ಗಟ್ಟಿಯಾಗಿ ಮಾಡ್ಕೊಳ್ಳಿ ಸ್ನೇಹಿತರೆ. ನಾವು ಚಪಾತಿ ಹಿಟ್ಟು ಮಾಡ್ತೀವಲ್ವ, ಆ ಥರ ಗಟ್ಟಿಯಾಗಿರಬೇಕು. ಗಟ್ಟಿಯಾಗಿದ್ದು ಆಮೇಲೆ ಒಂದು ರುಪಿ ಕಾಯಿನನ್ನು ನೀವು ತಗೊಳ್ಬೇಕು. ಇದನ್ನು ಅರಿಶಿಣವನ್ನು ಮಿಕ್ಸ್ ಮಾಡುವಾಗ ನಿಮಗೇನಾದರೂ ಪಚ್ಚ ಕರ್ಪೂರ ಇದ್ದರೆ ಸ್ವಲ್ಪ ಅದನ್ನು ಸ್ಮ್ಯಾಶ್ ಮಾಡಿ ಅದರಲ್ಲಿ ಪುಡಿ ಮಾಡಿ ಹಾಕಿ ಮಿಕ್ಸ್ ಮಾಡಿ, ಬಹಳ ಒಳ್ಳೆಯದು. ಹಣಕಾಸಿನ ಸಮಸ್ಯೆಗಳಿಗೆ ಮಾತ್ರ ಒಂಥರ ರಾಮಬಾಣ ಅಂತ ಹೇಳ್ಬಹುದು, ಅಷ್ಟು ಚೆನ್ನಾಗಿರುತ್ತೆ. ಮಿಕ್ಸ್ ಮಾಡಿದ್ದೆ ಒಂದು ಚಿಕ್ಕದಾಗಿ ಉಂಡೆ ರೂಪ ಮಾಡಿಕೊಂಡು ಒಂದು ರೂಪಿ ಕಾಯಿನನ್ನು ಅದ್ರ ಜೊತೆ ತಗೊಂಡು ನೀವು ಯಥಾವತ್ತಾಗಿ ಪೂಜೆ ಎಲ್ಲ ಮಾಡಿಕೊಂಡು ದೀಪಾರಾಧನೆ ಮಾಡ್ಕೊಂಡ ಮೇಲೆ ಇದನ್ನು ಮಾಡ್ಕೊಳ್ಳಿ. ತುಳಸಿ ಹತ್ರ ನೀವು ಪಾ ಪಾಟ್ಗೆ ನೀರು ಹಾಕಿರ್ತೀರಲ್ವ, ಅದನ್ನು ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟಿದ್ದೆ ಒಂದು ರೂಪಿ ಕಾಯಿನು ಹಾಗೆ ಈ ಅರಿಶಿಣದ ಉಂಡೆಯನ್ನು ಅದರೊಳಗಡೆ ಇಟ್ಬಿಟ್ಟು ಸ್ವಲ್ಪ ಮಣ್ಣನ್ನು ಮುಚ್ಚಿಬಿಟ್ಟು ನಿಮ್ಮ ಪಾಡಿಗೆ ನೀವು ಇನ್ನು ನಿಮ್ಮ ಸಂಕಲ್ಪ ಇರುತ್ತಲ್ವ ಅದನ್ನು ಕೇಳ್ಕೊಳ್ಳಿ. ಆಮೇಲೆ ಮತ್ತೆ ನೀವು ಅದನ್ನು ತೆಗಿಬೇಕಾ ಮಾಡಬೇಕಾ ಅಂತೆಲ್ಲ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಇನ್ನು ಯಾವತ್ತಾದರೂ ಈ ಥರ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ನೀವು ಆ ಒಂದು ರೂಪಿ ಕಾಯಿನನ್ನು ತೆಗೆದು ತೆಗಿಬಹುದು. ತೆಗೆದುಬಿಟ್ಟಿದ್ದೆ ಅದನ್ನು ಮತ್ತೆ ನೀವೇನಾದರೂ ಪರಿಹಾರಗಳಿಗೆ ಯೂಸ್ ಮಾಡಿಕೊಳ್ಬಹುದು ಅಥವಾ ಯಾರಿಗಾದರೂ ದಾನ ಕೂಡ ಕೊಡಬಹುದು. ಈ ಥರ ನೀವು ಇದನ್ನು ಇವತ್ತು ನೋಡಿದ್ರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ನಾಳೆ ಷಷ್ಠಿ ಕೂಡ ಇರೋದ್ರಿಂದ ಎರಡೂ ದಿನ ವಿಶೇಷವಾಗಿರುತ್ತೆ. ತಪ್ಪದೆ ಮಾಡ್ಕೊಂಡು ನೋಡಿ, ಬಹಳ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಿಮಗೆ ಮಕ್ಕಳಿದ್ದರೂ ಕೂಡ ಅವರ ಆರೋಗ್ಯ ಚೆನ್ನಾಗಿರಬೇಕು, ಅವ್ರಿಗೆ ಯಾವಾಗಲೂ ಆಯುಸ್ಸು ಆ ತಂದೆ ಕೊಟ್ಟು ಕಾಪಾಡಬೇಕು ಅನ್ನೋದಕ್ಕೂ ಕೂಡ ಪ್ರತಿನಿತ್ಯ ಮಾಡೋದಕ್ಕಾಗೇ ಇಲ್ಲ ಅಂದ್ರೂ ಈ ಶೆ ಭಾನುವಾರದ ದಿನ ಸೂರ್ಯದೇವನಿಗೆ ಆರ್ಘ್ಯ ಬಿಡಿ. ಎಲ್ಲವೂ ಹಣಕಾಸಿನ ಸಮಸ್ಯೆಗಳಿದ್ದರೂ ಕೂಡ ನೀವು ಅರಿಶಿಣದ ನೀರಲ್ಲಿ ಆರ್ಘ್ಯ ಬಿಡೋದು ತುಂಬ ಒಳ್ಳೆಯದು. ಹಾಗೂ ಕೆಂಪು ಹೂಗಳನ್ನು ಹಾಕಿ ಮಾಡೋದು ಕೂಡ ತೀರದೇ ಇರುವ ಸಮಸ್ಯೆಗಳನ್ನು ಬಗೆಹರಿಸುವಂಥ ಒಂದು ಮಾರ್ಗ ನಿಮಗೆ ಗೊತ್ತಾಗುತ್ತೆ. ಈ ಸುಲಭ ವಿಧಾನಗಳನ್ನು ಫಾಲೋ ಮಾಡಿ ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.